ರೀ, ಕೆಲ್ಸಕ್ಕೆ ಹೋಗಿಲ್ಲ?
ಇಲ್ಲ ಕಲಿ, ಯಾಕೆ ಕೆಲ್ಸಕ್ಕೆ ಹೋಗನೆ?
ಅದು ಸರಿ ಬಿಡು. ಯಾಕೆ ಹೋದಿ ಇವಾಗ? ನಮ್ಗೇನು ಕಮ್ಮಿ ಆಗಿದೆ ಅದು? <laughs> ನೀನು ಕೆಲ್ಸಕ್ಕೆ ಹೋಗ್ಬೇಡ, ನಾನು ಕೆಲ್ಸಕ್ಕೆ ಹೋಯ್ಕಿಲ್ಲ ಅಲ್ವಾ? ಆರಾಮಾಗಿ ಉಣ್ಕೊಂಡ್ ತಿನ್ಕ ಇರೋದ ಅಲ್ವಾ?
ಹ್ಞೂ, ಮತ್ತೆ ಅದಕ್ಕೆ ಹೋಗಿಲ್ಲ. ಹಂಗೋ ಅಣ್ಣ ಕೆಲ್ಸಕ್ಕೆ ಕರೆಯಕ್ಕೆ ಬಂದ, ಇವತ್ತು ಬರೀಕಿಲ್ಲ ಅಂದೆ. ಯಾಕೆ ನಿತ್ಯ ಹುಷಾರಿಲ್ಲ ಅಂದೆ.
ಹ್ಞೂ, ಸರಿ ಸರಿ, ಹಂಗೆ ಹೇಳು. ನಾನು ಬರೀಕಿಲ್ಲ ಅಂದೆ. ಜಸ್ಟ್ ದಿನ ಜಾಲಿ ಜಾಲಿ ಆಗಿರ್ಬೇಕು. <laughs> ನನಗಂತೂ ಹುಸಿ ಖುಷಿ ಐತಲ್ಲ ರೀ. ಏನಾರು ಒಳ್ಳೆ ಅಡುಗೆ ಮಾಡ್ಕೊಂಡು ಉಣ್ಣದ.
ಏನು ಮಾಡೋದು?
ಎಲ್ಲನೂ ತಕಬಾ, ಮನೆಗೆಲ್ಲ ಸಾಮಾನು ತಕಬಾ. ಇಲ್ಲಿ ಬೇಡ, ಊರಲ್ಲಿ ತರಬೇಡ, ಸಿಟಿಗೆ ಹೋಗಿ ತಕಬಾ. ಆಮೇಲೆ ಒಂದು 3 ಕೆಜಿ ಮಟನ್ ತಕೋ, ಒಂದು 2 ಕೆಜಿ ಚಿಕನ್ ತಕೋ, ಒಂದು ಟ್ರೈ ಮೊಟ್ಟೆ ತಕಬಾ. ಮಟನ್ ಸಾರು ಮಾಡ್ಕೊಂಡು, ಚಿಕನ್ ಕಬಾಬ್ ಮಾಡ್ಕೊಂಡು ಚೆನ್ನಾಗಿ ಊಟ ಮಾಡೋದ, ಆಯ್ತಾ?
ಸರಿ ಸರಿ, ಆಯಿತು.
ನಿಮ್ಮೇಲೆ ದಿನಾ ಮಟನು ಚಿಕನೇ ತಿನ್ನದ, ನಮ್ಗೇನು ದುಡ್ಡು ಬರವಾ?
ಹ್ಞೂ ಸರಿ, ಕೊಡು ಮತ್ತೆ ಕಾಸ ತಕೊಬತ್ತೀನಿ.
ಹ್ಞೂ, ತಕಬಾ. ಆಮೇಲೆ ಎಲ್ಲ ಸಾಮಾನು ತಕಬಾ ರೀ. ಮನೆಗೊಂದು ಟಿವಿ ತಗೊಳದ, ಅವ್ರ ಮನೆಗೆ ಹೋಗಕ್ಕೆ ಬೇಜಾರು. ನಾಳೆಗೆ ಹೋಗಿ ಟಿವಿ ತಂದ್ಬಿಡದ.
ಆಯಿತು ಬಿಡು, ತಗೊಳದ. ಲೇ, ಯಾರ್ಯಾರೇ ದುಡ್ಡು ಎಲ್ಲಿತ್ತು ಅಂದರೆ ಏನು ಮಾಡೋದು? ಏನು ಹೇಳೋದು?
ಏನು ಹೇಳೋದು ಅಂದ್ರೆ, ಅಂತವಿತ್ತು ಮಡಿಕೊಂಡಿದ್ದೋ, ಯಾವುದೋ ಒಂದು ಚೀಟಿ ಹಾಕೊಂಡಿದ್ದೋ, ಅದು ಮುಗೀತು ದುಡ್ಡು ತಗೊಂಡು ಅಂತ ಅನ್ನು, ಆಯ್ತಾ? ಯಾರೇ ಕೇಳಿದ್ರು ನಾನೇ ಹಂಗಂತೀನಿ, ನೀನು ಹಂಗೆ ಅನ್ಬೇಕು, ಸರಿಯಾ?
ಹ್ಞೂ ಸರಿ ಸರಿ, ಆಯಿತು.
ರೀ, ಆಮೇಲೆ ನಾನು ಕಾಲ್ ಚೈನ್ ತಗೋಬೇಕು, ಬಂಗಾರಿಗೂ ಕಾಲ್ ಚೈನ್ ತಗೊಡ್ಬೇಕು. ನಾಳೆಗೆ ಹೋಗೋದಾಯ್ತಾ?
ಆಯಿತು ಬಿಡ್ಲೆ, ಏನು ಬೇಕಾದ್ ತಕೋ.
ಆಮೇಲೆ ಒಂದು ಚಿನ್ನದ ಸರ ಮಾಡಿಸ್ಕೋಬೇಕು ಅಂತ ಆಸೆ ಕಣ್ರಿ. ನಕ್ಲೆಸ್ ಹಂಗಿರೋದ ಮಾಡಿಸ್ಕೊತೀನಿ, ಸಿಂಪಲ್ ಆಗಿರೋದ. ನಿನ್ನೇನು ಕೇಳೋದು, ಮಾಡಿಸ್ಕೊತೀನಿ ಬಿಡು. ಬಂಗಾರಿ ಕಾಲ್ ಚೈನು, ನನಗೆ ಕಾಲ್ ಚೈನು, ಒಂದು ಚಿನ್ನದ ಸರ, ಆಮೇಲೆ ಟಿವಿ ತಗೋಬೇಕು ಮನೆಗೆ ಮೊದಲು.
ಲೇ, ಚಿನ್ನದ ಸರ ಏನು ಮಾಡೋಕ್ಕೆ? ಯಾರು ಕೇಳಿದ್ರೆ ಏನು ಹೇಳೋದು, ಅಪಾಟಿ ದುಡ್ಡು ಎಲ್ಲಿ ಬಂತು ಅಂತ?
ಏ, ನನಗೆ ಗೊತ್ತು, ನಿನಗೆ ಗೊತ್ತು, ಯಾರಿಗೆ ಗೊತ್ತು ಚಿನ್ನದು ಅಂತ? ಈ ತಳೆದು ಅನ್ನೋದು ಗ್ಯಾರಂಟಿ ತಗೊಂಡು ಹಾಕೊಂಡಿನಿ ಅಂತೀನಿ. ಯಾರು ಕೇಳಿದ್ರೆ, ಅವಳು ಕೇಳಕ್ ಬಂದಳು ಕೇಳಿದ್ರೆ ಹಂಗೆ ಅಂತೀನಿ ಅಷ್ಟೇ. ಅವ್ವ ರೋಜ ಯಾರು ಕೇಳಿದ್ರು ಅಷ್ಟೇ, ಈ ತಳೆದು ಅಂತಾನೆ ಅಂತೀನಿ, ಸರಿಯಾ?
ಹ್ಞೂ ಸರಿ ಸರಿ. ಏನೇನು ಬೇಕು ಮನೆಗೆ ಸಾಮಾನು?
ಅದೇ ಒಂದು ಟಿವಿ ತಗೊಳದ, ಆಮೇಲೆ ಫ್ರಿಜ್ ತಗೊಳದ ಒಂದ.
ಏನು ಮಾಡೋಕ್ಕೆ ಫ್ರಿಜ್ಜು?
ಏ, ಬೇಕು ಕಣ್, ಸುಮ್ಮನಿರು. ಮನೇಲಿ ಬ್ಯಾಡ್ವಾ? ಜಾಸ್ತಿ ಜಾಸ್ತಿ ಸಾಮಾನು ತರಕಾರಿ ಎಲ್ಲ ತರೋದ, ತಂದ್ಬಿಟ್ಟು ಮಡಿಕೊಳ್ಳೋದಪ್ಪ.
ಬೇಡ ಬೇಡ, ಅದೆಲ್ಲ ಏನು ಬೇಡ. ಫ್ರಿಜ್ಜು ಟಿವಿ ಬೇಕಾದ್ರೆ ತಗೊಳ್ಳೋದ, ಆಯ್ತಾ?
ಏ, ನಿಂಗೆ ಗೊತ್ತಾಯ್ಕಿಲ್ಲ, ಸುಮ್ಮನಿರು. ನನ್ಗೆ ಅದೆಲ್ಲ ಗೊತ್ತಿಲ್ಲ. ಫ್ರಿಜ್ಜು ಟಿವಿ ಎರಡು ಬೇಕು, ತಗೊಬಂದ್ಬಿಡೋದ.
ಆಯಿತು ಬಿಡು, ನೋಡೋಕ್ಕಾಯ್ತದೆ.
ಆಮೇಲೆ ಗ್ಯಾಸ್ ಒಲೆ ತಗೋಬೇಕು, ಮೂರು ಒಲೆ ಇರೋದ.
ಏ, ಏನು ಮಾಡೋಕ್ಕೆ ಈಗ ಸಾಲದ ಅದೇ ಇರೋದ್ರಲ್ಲೇ ಮಾಡ್ಕೊಂಡು ಉಣ್ಣೋದು ಬಿಡು.
ಏ, ಸುಮ್ ಕೂತ್ಕೊಂಡು, ನಿನಗೆ ಗೊತ್ತಾಯ್ಕಿಲ್ಲ, ನಿನಗೇನು ಗೊತ್ತು? ಆ ಒಲೆ ಮೋದಿ ಕೊಟ್ಟಿದ್ರಲ್ಲ ಫ್ರೀಯಾಗಿ, ಅದು ಚೆನ್ನಾಗಿಲ್ಲ ಅಷ್ಟೇನು, ಚಿಕ್ಕದು. ನನಗೆ ಮೂರು ಒಲೆ ಇರೋದು ಬೇಕು.
ಓ, ಏನೋ ಮಾಡವ. ನೀವೇ ತಗೊಂಡ್ರೆ ನಾನೇನು ತಗೊಳ್ಳೋನೆ? ನನಗೊಂದು ಉಂಗುರ ಮಾಡಿಸ್ಕೊಡು ಕೈಗೆ.
ಉಂಗ್ರವ? ಹ್ಞೂ, ದುಡ್ಡು ಸಾಲ ಅದೆಲ್ಲದಕ್ಕೂ.
ನೀನು ಮಾತ್ರ ಚಿನ್ನದ ಸರ, ಟಿವಿ ಬೇಕು ನಿನಗೆ, ಫ್ರಿಜ್ ಬೇಕು, ಒಲೆ ಬೇಕು. ನನಗೆ ಮಾತ್ರ ಏನು ಬೇಡವಾ? ನನಗೊಂದು ಉಂಗುರ ಬೇಕು. ಕಾಲ್ಚನೆಲ್ಲ ತಕತಿದ್ದಿ ನೀನು.
ಸರಿ ಬಿಡು. ನಿನಗೆ ಹೆಂಡ್ತಿ ಚೆನ್ನಾಗಿರೋದು ನಿಂಗೆ ನೋಡಕ್ಕಾಯ್ಕಿವ? ಹೊಟ್ಟೆ ಕಿಚ್ಚಿನ ಮನ್ಸ ನೀನು. ನನ್ನ ಹೆಂಡ್ತಿ ಚೆನ್ನಾಗಿ ಉಟ್ಕೊಳ್ಳಿ ತೊಟ್ಕೊಳ್ಳಿ ಚೆನ್ನಾಗಿರ್ಲಿ ಅನ್ನೋದು ಬಿಟ್ಬಿಟ್ಟು ನನ್ನ ಮೇಲೆ ಉರಿ ಚೋಡಿ ಆಡ್ತೀಯಲ್ಲ ನಿನ್ ಮುಸುಡಿ.
ಏನು ನೀನು ಮಾತ್ರ ಎಲ್ಲ ಹಾಕೋಬೋದು, ನಾನೇನೋ ತಗೋಬೇಡವಾ? ಅದಿರಲಿ, ಎಲ್ಲ ತಗೊಬಿಟ್ಟು ದುಡ್ಡು ತೀರಿಸ್ಕೊಬಿಟ್ರೆ ಆಮೇಲೆ ಏನು ಮಾಡೋದು? ಉಣ್ಣಕ್ಕೆ ತಿನ್ನಕ್ಕೆ ಆಮೇಲೆ ಕೆಲ್ಸಕ್ಕೆ ಹೋಗ್ಬೇಕಾಯ್ತದ ತಿರ್ಗವ.
ಅಯ್ಯೋ, ಅಷ್ಟೊಂದು ದಡ್ರ ನಾವು? ದಡ್ರ ಹೇಳು, ಮಡಿಕೋಬೇಕು ಓಸಿ. ನೀನೇನು ತಲೆ ಕೆಡ್ಸ್ಕೊಬೇಡ. ಅವ್ವ ಇವಾಗ ನನ್ನ ಜೊತೆ ಚೆನ್ನಾಗಿ ಅವಳೆಲ್ಲ, ಹಿಂಗೆ ಹೆಂಗಾರ ಕದ್ದಂಗೆ ಕಂಡಂಗೆ ದುಡ್ಡು ಕೊಡ್ತಾಳೆ ಕಣ್, ಸುಮ್ಮನಿರಿ.
ಅಲ್ಲ ಕಲೆ, ನಮ್ಮ ತಾವು ಏನೂ ಇಲ್ಲ ಅಂದ್ರೆ ಕೊಡ್ತಾರೆ ಸರಿ. ಟಿವಿ ಫ್ರಿಜ್ಜು ಎಲ್ಲ ಅಂತ ಅಂದ್ಬಿಟ್ರೆ ಅರ್ಥ ದುಡ್ಡು ಅದೆಲ್ಲ ಅಂತ ಸುಮ್ಮನೆ ಆಯ್ತಾರೆ ಕೊಟ್ಟಾರ?
ಅಯ್ಯೋ, ಕೊಡ್ದವ್ರು ಇರ್ಲಿ ಬಿಡಿ, ಬೇಡ. ನನ್ನ ದುಡ್ಡು ಅದೇ, ಚೆನ್ನಾಗಿ ಜಾಲಿ ಜಾಲಿ ಮಾಡಬೇಕು ಅಷ್ಟೇ.
ಹ್ಞೂ ಆಯ್ತು ಬಿಡು. ಇನ್ನೇನೇನು ಬೇಕು?
ಸದ್ಯಕ್ಕೆ ಅಷ್ಟೇ ಸಾಕು. ನೋಡದ, ಮೊದಲು ಟಿವಿ ತಗೊಬಿಡದ, ಆಮೇಲೆ ಫ್ರಿಜ್ ಬೇಕು, ಒಲೆ ನೋಡದ. ಬಂಗಾರಿಗೆ ಕಾಲ್ ಚೈನು, ಈಗೇನು ಬೆಳ್ಳಿನೂ ಹೊಸಿ ರೇಟ್ ಆಗಿದದ, ಬೆಳ್ಳಿನೂ ತಗೊಳಕಾಯ್ಕಿಲ್ಲ. ಆಮೇಲೆ ನನ್ನ ಕಾಲ್ ಚೈನು, ಆಮೇಲೆ ನೋಡಿಲಿ ಕಾಲುಂಗ್ರನೂ ಇಲ್ಲ, ಕಾಲುಂಗ್ರ ಬೇಕು, ಮೂಗ್ಬೆಟ್ ಬೇಕು, ಆಮೇಲೆ ಕಿವಿಗೆ ಒಂದ್ ಜೊತೆ ವಾಲೆ, ಸಿಂಪಲ್ ಆಗಿರವು, ಮನೆ ತಗೊಳಕ್ ಬೇಡವಾ?
ಓಹೋ ಹೋ, ಅವೆಲ್ಲ ತಗೊಳಕ್ಕಾಗದ? ಆಮೇಲೆ ಏನು ಮಾಡೋದು ತಗೊಬಿಟ್ಟು?
ಅಯ್ಯೋ ನೋಡಕ್ಕಾಯ್ತದ ಬಿಡಿ, ಇವೆಲ್ಲನೂ ಗೆಸ್ ಹಾಕೊಂಡಿನಿ, ಯಾವ್ದಕ್ಕೆ ಎಷ್ಟೆಷ್ಟಾದ ದುಡ್ಡು ನೋಡ್ಕೊಂಡು ಆಮೇಲೆ ಏನೋ ಮಾಡೋಕ್ಕಾಯ್ತದೆ. ಸದ್ಯಕ್ಕೆ ಇರಗಂಟ ನಮ್ಗೆ ಏನು ಬೇಕಲ್ಲ ಅಂತ ತಗೊಬೇಡದ. ಆಮೇಲೆ ಉಣ್ಣಕ್ಕೆ ತಿನ್ನಕ್ಕೆ ಬೇಕು ಅಂದರೆ ಒಂದಿನ ನೀನು ಕೆಲ್ಸಕ್ಕೆ ಹೋಗು, ಇನ್ನೊಂದಿನ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಒಂದಿನಕ್ಕೆ 300 ರೂಪಾಯಿ ಅಂದ್ರೆ ಒಂದೆರಡು ದಿನ ಊಟದ ಖರ್ಚು ಹಾಕಿವ ಸಾಕಲ್ವಾ? ಇನ್ನೇನು ಬೇಕು ನಮಗೆ?
ಹ್ಞೂ ಸರಿ ಸರಿ, ಹಂಗಾದ್ರೆ ಸರಿ ಸರಿ. ಮತ್ತೆ ಕೊಡು, ಕಾಸು ಕೊಡ್ಲೇ ತತ್ತೀನಿ. ಚಿಕನ್ ಮಟನ್ ಎಲ್ಲವ ತೀರ್ಗಿರೋದದು.
ಯಾಕೆ ತೀರೋದದು?
ಅದು ಯಾಕೆ ಬೇಕು ಆಮೇಲೆ ತೀರೋಗ್ಬಿಟ್ರೆ ಏನು ಮಾಡೋದು? ನನಗೆ ತಿನ್ಬೇಕು ಅನ್ಸ್ದಾಗ ತಿನ್ಬಿಡ್ಬೇಕು, ಅದು ಮಾಡ್ಕೊಂಡು ತಿನ್ಬೇಕು ಅಂತ ಅನ್ಕೊಂಡಿವಿ. ತೀರೋಗ್ಬಿಟ್ರೆ ಆಮೇಲೆ ನಂಗೆ ಸುಮ್ಮನಿರಕ್ಕಾಯ್ಕಿಲ್ಲ, ಒಸ್ತಿಕ್ಕೂ ಆಪತ್ತಾಕಿಲ್ಲ ನನಗೆ. ಅದಕ್ಕೆ ನೀನು ಮೊದಲು ಕಾಸು ಕೊಡಿಲಿ, ತಂದು ಮಡಗ್ಬಿಡ್ತೀನಿ, ನೀನು ಯಾವಾಗಾರು ಮಾಡುವೆ.
ಹ್ಞೂ ಸರಿ ಆಯ್ತು, ತತ್ತೀನಿ ತಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನೀವು ಯೋಚನೆ ಮಾಡ್ತಾಯಿದ್ದೀರಾ ನಮ್ಗೆ ಇಷ್ಟೊಂದು ದುಡ್ಡೆಲ್ಲ ಇಷ್ಟೆಲ್ಲ ತಗೊಳಕ್ಕೆ ಎಲ್ಲಿ ದುಡ್ಡು ಬತ್ತು ಅಂತ? ಯೋಚನೆ ಮಾಡಿ ಮಾಡಿ, ನಾನಂತೂ ಹೇಳಕ್ಕಿಲ್ಲ. ಇದು ನಮ್ಮ ಸೀಕ್ರೆಟ್. ಎಲ್ಲೋ ಲಾಟ್ರಿ ಹೊಡೀತು ದುಡ್ಡು ನಮಗೆ. ನೋಡೋಣ, ನೀವು ಗೆಸ್ ಮಾಡಿ ನಮಗೆ ದುಡ್ಡು ಎಲ್ಲಿಂದ ಬತ್ತು ಅಂತ. ಯಾರು ಕರೆಕ್ಟಾಗಿ ಹೇಳ್ತೀರಾ ನೋಡ್ತೀನಿ, ಆಯಿತಾ? ಅದಕ್ಕೆ ಈಗ ನಾನು ಕೆಲಸ ಪಲ್ಸಕ್ಕೆ ಎಲ್ಲಿಗೂ ಹೋಯ್ಕಿಲ್ಲ, ಆರಾಮಾಗಿ ಮನೇಲಿರ್ತೀನಿ. ನಂಗೂ ಇಸ್ಪೀಟ್ ಆಡೋದ ಅಂದರೆ ಆ ಪೊಲೀಸ್ನವರು ಇಸ್ಪೀಟ್ ಆಡೋಕ್ಕೆ ಬಿಡೋಕ್ಕಿಲ್ಲ, ಅದನ್ನೂ ನಿಲ್ಲಿಸ್ಬಿಟ್ಟವ್ರೆ. ಇನ್ನೇನು ಮಾಡೋದು, ಸುಮ್ಮನೆ ಇರಬೇಕು ಮನೇಲಿ. ಸದ್ಯ ಕೆಲ್ಸಕ್ಕೆ ಹೋಗ್ದಂಗೆ ಆಯ್ತಲ್ಲ, ಅದೇ ಆರಾಮು, ಅದೇ ಸಮಾಧಾನ, ಅದೇ ಖುಷಿ ನನಗೆ. ಇನ್ಮೇಲೆ ನಾನಾಗಲಿ ನನ್ನ ಹೆಂಡತಿ ಆಗಲಿ ಯಾವ ಕೆಲಸಕ್ಕೂ ಹೋಯ್ಕಿಲ್ಲ, ಆರಾಮಾಗಿ ಮನೇಲೆ ಮೂರು ಹೊತ್ತುವೆ ಉಣ್ಕೊಂಡು ಡೈಲಿ ಚಿಕನ್ ಮಟನ್ ತಿನ್ಕೊಂಡು ಆರಾಮಾಗಿರ್ತೀವಿ.
ರೀ ಕ್ವಾ.
ಎಷ್ಟಿದೆ ಇಲ್ಲಿ? ಏನೇನು ತರಬೇಕು ಈಗ?
5,000 ಕೊಟ್ಟಿನಿ.
ಏನೇನು ತರನೇ?
ಒಂದು 3 ಕೆಜಿ ಮಟನ್ ತಕೋ. ಎಷ್ಟು ಕೆಜಿ? 700 800?
800 ರೂಪಾಯಿ ಇರಬೇಕೇನೋ.
ನೋಡು, ಕೇಳ್ಬಿಟ್ಟು 3 ಕೆಜಿ ತಕೋ. ಆಮೇಲೆ ಒಂದು 2 ಕೆಜಿ ಚಿಕನ್ ತಕೋ.
ಸಾಕಾ 2 ಕೆಜಿ?
ಏ ಸಾಕು ಬಿಡು, ಇವತ್ತಾದ್ರೆ ಸಾಕು, ನಾಳೆಗೆ ಬೇಕಾ ತಿರ್ಗಾ ಮೀನು ತಕೊಳಕಾಯ್ತದೆ.
ಹಂಗಾರೆ ಸರಿ. ಅದಕ್ಕೆ ಸಾಮಾನು ಏನೇನು ಬೇಕು?
ಬೇಕು, ಮನೇಲಿ ಏನು ಸಾಮಾನು ಇಲ್ವಲ್ಲ. ಫಸ್ಟು ಈಗ ಚಿಕನ್ ಮಟನ್ ತಂದು ಕೊಟ್ಬಿಡು, ಆಮೇಲೆ ಬಂಗಾರಿ ಬರಲಿ, ಬರ್ಸ್ತೀನಿ ಏನೇನು ತರಬೇಕು ಅಂತ. ಅವಳು ಬರ್ಕೊಡ್ತಾಳೆ, ಹೋಗಿ ತರುವೆ. ಎಲ್ಲನೂ 1 ಕೆಜಿ 2 ಕೆಜಿ ಸಕ್ಕರೆ ಕಡಲೆ ಕಾಳುಗಳು ಎಲ್ಲ 2 ಕೆಜಿ ತಂದ್ಬಿಡು, ಮಡಿಕೊಳಕಾಯ್ತದೆ.
ಆ ಪಾಟಿ ಯಾಕೆ ತಂದು ಹುಳ ಬರೋಕಿಲ್ವಾ?
ಅದಕ್ಕೆ ಮತ್ತೆ ಹೇಳಿದ್ ನಾನು ಫ್ರಿಜ್ ತಗೊಳದ ಅಂತ, ಜಾಸ್ತಿ ಜಾಸ್ತಿ ತಂದ್ಬಿಟ್ಟು ಮಡಿಕೊಳ್ಳೋದು.
ಅದೇ ಹುಚ್ಚು ಅನ್ನೋರು ಹೊಸ ಹೊಸಿನೇ ತಗೊಳಕ್ ಬಿಡು.
ಏ ಅದೆಲ್ಲ ನಂಗೆ ಗೊತ್ತಿಲ್ಲ, ಅದು ಬಳಸವೋ ಇಲ್ವೋ, ಒಟ್ಟಲ್ಲಿ ನಮ್ಮನೆ ಫ್ರಿಜ್ ಇರಬೇಕು.
ಹ್ಞೂ ಸರಿ ಬಿಡವ. ಆಮೇಲೆ ಇನ್ನೇನು ತರಬೇಕು?
ಈಗ ಅಡುಗೆಗೆ ಏನು ಬೇಕೋ ಅದು ಮಾತ್ರ ತಂದ್ಕೊಡು. ಸಾಂಬಾರು ಸೊಪ್ಪು ತಕಬ, ಹಸಿಮೆಣ್ಸಿಕಾಯಿ ತಕಬ, ಇನ್ನೇನು ಕಬಾಬ್ ಮಾಡೋದು. ಆಮೇಲೆ ಚಿಕನ್ ಕಬಾಬ್ಗೆ ಕಬಾಬ್ ಪುಡಿ ತಕಬ ನಾಕ.
ನಾಕಾ?
ಹೇಗೆ ಹೇಳ್ದಷ್ಟು ಹೇಳೋ ತಕಬ. ನಾನು ಬಿರಿಯಾನಿ ಮಾಡಕ್ಕೆ ಬಂದಿದ್ರೆ ಮಾಡುವೆ, ಅವತ್ತು ರೋಜಾ ಚೆನ್ನಾಗಿ ಮಾಡಿದ್ಲು, ನನಗೆ ಗೊತ್ತಿಲ್ವಲ್ಲ.
ಹೇಳ್ಸ್ಕೊ, ಹೇಳ್ಕೊ, ಫೋನ್ ಮಾಡಿ ಹಂಗೆ ಮಾಡಿದವ, ನಾನು ಮಾಡ್ಬೇಕು ಅನ್ಕೊಂಡಿನಿ ಹೇಳು ಅನ್ನು, ಹೇಳ್ಸ್ಕೊ ಮಾಡು.
ಹ್ಞೂ ನೋಡತ್ತಾಡಿ, ಹಂಗೆ ಮಾಡ್ತೀನಿ.
ಏ ಮಾಡು, ಚೆನ್ನಾಗಿತ್ತು ಕಂತೆ ಅವತ್ತು. ಆ ತಾರೀಕು ಬಿಸಿ ಮಾಡ್ಕ ಅದನ್ನೇ ಉಣ್ಬೋದು.
ಹ್ಞೂ ಸರಿ ಸರಿ ಆಯಿತು, ನೋಡೋದಾ ತಕಬ ಅಷ್ಟ.
ನೀನು ಫಸ್ಟ್ ಕೇಳ್ಕೊ, ಆಮೇಲೆ ಅದಕ್ಕೆ ಏನೇನು ಸಾಮಾನು ಬೇಕು ಎಲ್ಲನೂ ತರಬೇಡ್ವಾ?
ಅಯ್ಯೋ ಬೇಡ ಹೋಗತ್ತಾಗೆ, ಅದೆಲ್ಲ ಯಾರು ಮಾಡೋರು, ಯಾವತ್ತೂ ಮಾಡಿಲ್ಲ ನಾನು. ಅಚ್ಚುಕಟ್ಟಾಗಿ ಮಟನ್ ಸಾರು ಮುದ್ದೆ ಮಾಡ್ಕೊಂಡು ಉಣ್ತಾ ಇರಬೇಕು.
ಅಂತಾನೆಲ್ಲೇ ಬೋಟಿ ತಗೊಳದ?
ಏ ಬೇಡ ಬೇಡ, ಒಂದೇ ಸಲ ಬೇಡ, ನಾಳೆಕೋ ನಾಡ್ದು ತಗೊಂಡ್ರಾಯ್ತು ಬಿಡು.
ಹ್ಞೂ, ಸರಿ ಬಿಡು, ಆಯಿತು. ಈಗ ಅಡುಗೆಗೆ ಎಷ್ಟು ಬೇಕಷ್ಟು ತಗೋತೀನಿ. ಬಂಗಾರಿ ಬಂದಮೇಲೆ ಬಾರ್ಸು, ಆಮೇಲೆ ಹೋಗಿ ತತ್ತೀನಿ. ಹ್ಞೂ, ಸರಿ ಅಲ್ವಾ?
ಹ್ಞೂ ಮತ್ತೆ, ನಾನು ಅದನ್ನ ಹೇಳಿತ್ತು. ಹೋಗೀಗ ತಟ ತಟ ಅಂತ ಹೋಗು. ಕಾಯಿ ಎಡ್ಕೊಟ್ಬಿಟ್ಟು ಹೊಂಟೋಗು, ತುರ್ಕೊಂಡು ಆಡ್ಸ್ಕೊತಾ ಇರ್ತೀನಿ. ಅಯ್ಯೋ ರೀ, ಮುಖ್ಯವಾದ್ದೇ ಮರ್ತ್ಬಿಟ್ಟೆ ನೋಡಿ ನಾನು. ಮೊದಲು ಮಿಕ್ಸಿ ತಗೋಬೇಕು, ಅದನ್ನೇ ಮರ್ತ್ಬಿಟ್ಟೆ ನೋಡಿ. ಬೇಕಾಗಿರೋದೇ ಅದು ಮೇನಾಗಿ. ಕಲ್ಲಲ್ಲಿ ಆಡ್ಸಕ್ಕಾಯ್ಕಿಲ್ಲ.
ಓಹೋ, ಟಿವಿ ಬೇಕು ಅಂತಿದ್ದಿ, ಫ್ರಿಜ್ ಬೇಕು ಅಂತಿದ್ದಿ, ಮಿಕ್ಸಿ ಬೇಕು ಅಂತಿದ್ದಿ.
ಯಾವ್ದೇ ಪಾಟಿ 1000 ಕೊಟ್ರೆ ಕೊಡ್ತಾರೆ ಮಿಕ್ಸಿಯಾ?
1000ಕ್ಕೆ ಬಂದದಾ?
ಹ್ಞೂ, ಬರ್ತದಕ್ಕಂತ ಹೋಗು.
ಸರಿ ಸರಿ, ಆಯಿತು ಬಿಡು. ಮತ್ತೆ ಮೊದಲು ಕಾಯಿ ಎಡ್ಕೊಟ್ಬಿಟ್ಟು ಹೋಯ್ತೀನಿ, ತುರ್ಕತ್ಯಾರು.
ಹ್ಞೂ ಆಯಿತು, ಅಲ್ಲೇ ಅದೇ ತಕ ಎಡಿ ಹೋಗು. ಹಾಯ್ ಫ್ರೆಂಡ್ಸ್, ನಮಗಂತೂ ಅದೃಷ್ಟನೋ ಅದೃಷ್ಟ, ಒಳ್ಳೆ ಟೈಮ್ ಬಂದಿದೆ ನಮಗೆ. ಈ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಮತ್ತೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ.